ಶರಣು ಶರಣಾರ್ಥಿರಿಪ್ಪ. ನಾ ಉತ್ತರ ಕರ್ನಾಟಕದಕ್ಕೆ ಆದರೂ ನನ್ನ ಗಂಡ ಪಕ್ಕಾ ಸೌತ್ ಕರ್ನಾಟಕ ಬ್ಯಾಂಗ್ಳೂರವ್ರು. ಹೀಗಾಗಿ ನಮ್ಮ ಮನ್ಯಾಗ ಎರಡೂ ಕಡೆದೂ ಅಡ್ಗೆ ಮಾಡ್ಬೇಕಾಗ್ತೈತಿ. ನಮ್ಮ ಮನ್ಯಾಗ ಅಂದ್ರೆ ನಮ್ಮ ಅತ್ತಿ ಮನ್ಯಾಗ ಎಲ್ಲರಿಗೂ ಫೇವ್ರೆಟ್ ಆದಂಥ ಈ ಒಂದು ರಸಮ್ನ ನಾನು ನನ್ನ ಲೇಸಿನೆಸ್ಸಿಗೆ ಸ್ವಲ್ಪ ಚೇಂಜ್ ಮಾಡ್ಕೊಂಡು one pot rasam rice ಮಾಡೇನಿ. ಇದ್ರದ್ದು ಬೆನಿಫಿಟ್ಸ್ ಏನ, ಇದು ಹೆಂಗೆ ಮಾಡೋದು ನೋಡೋನು ಬರ್ರಿ. ಅದಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ ನನ್ನ ಚಾನಲ ಝೀರೋ ಆಯಿಲ್ ಕುಕ್ಕಿಂಗಿಗೆ ಸ್ವಾಗತ. ನೀವು ಮಾಡೋ ಎಲ್ಲ ಅಡ್ಗೆನೂ ನಾನು ಎಣ್ಣೆ ಇಲ್ಲದೆ ಹೆಂಗೆ ಮಾಡೋದತ್ತು ಹೇಳ್ತನು. ಇದರಿಂದ ನಿಮ್ಗೆ ಡಯಾಬಿಟಿಕ, ಥೈರಾಯ್ಡ್, ಆಟೋ ಇಮ್ಯೂನ್ ಅಂತ ಡಿಸೀಸಸ್ಗಳಿಂದ ಪಾರಾಗ್ಬೋದು. Because ನಾ ಆಲ್ರೆಡಿ ಆಗೇನಿ, ಅದಕ್ಕೆ ಹೇಳಕತ್ತೇನಿ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೀವು ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಕಡಿ ತನಕ ನೋಡ್ರಿ. Because ಎಂಡೊಳಗೆ ನಾ ನಿಮ್ಗೆ ಬೆನಿಫಿಟ್ಸ್ ಡೀಟೇಲ್ ಆಗಿ ಹೇಳ್ತನು. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡ್ಕೊರಿ. ನೀವು ಅಕ್ಕಿ ಎಷ್ಟು ತೊಗೊಂತೀರ ಅದ್ರ ಡಬಲ್ ಅಷ್ಟು ನಾ ಇಲ್ಲಿ ಹೆಸರು ಬೇಳೆ ತೊಗೊಂಡೇನಿ. ಯಾಕಪ್ಪ ಅಂದ್ರೆ ಇದು ಡಯಾಬಿಟಿಕ್ ಫ್ರೆಂಡ್ಲಿ ಮಾಡತ್ತೇನಿ. ಅದಕ್ಕೆ rasam ಪೌಡ್ರ್ ನಿಮಗೆಲ್ಲ ಗೊತ್ತಿರ್ತೈತಿ, ಅದಕ್ಕೆ rasam ಪೌಡ್ರದ್ದು ನಾ ಏನು ಇಲ್ಲಿ ತೋರ್ಸಾಕತ್ತಿಲ್ಲ. ಮತ್ತು ಧನಿಯಾ ಮತ್ತು ಕಾಳು ಮೆಣಸು ಕುಟ್ಟಿದ್ದು ತೊಗೊಂಡೇನಿ. ಹಂಗೆ ಒಂದು ಸ್ವಲ್ಪ ಈರುಳ್ಳಿ, ಟೊಮ್ಯಾಟೊ, ಕರಿಬೇವು, ಬೆಳ್ಳುಳ್ಳಿನ ತೊಗೊಂಡೇನಿ. ಸೊ ಇದನ್ನು ಹೆಂಗೆ ಮಾಡೋದಪ್ಪ ಅಂತಂದ್ರೆ ಫಸ್ಟ್ ಏನು ಮಾಡ್ಬೇಕಂತಂದ್ರೆ ಒಂದು ಪಾತ್ರೆನ ಇಟ್ಕೋಬೇಕು. ಇಲ್ಲಿ ಕುಕ್ಕರ್ನಾಗ ಮಾಡತ್ತೇನೆ. ಬೇಸಿಕ್ ನಮ್ಮ ಒಗ್ಗರ್ಣೆ ಐಟಮ್ಸ್ಗಳು ಏನಿರ್ತಾವಲ್ಲ, ಜೀರಿಗೆ, ಸಾಸ್ವೆ, ಕಡ್ಲೆ ಬ್ಯಾಳೆ, ಉದ್ದಿನ ಬ್ಯಾಳೆ, ಅವನ್ನೆಲ್ಲ ಹಾಕೊಂಡ ಪಟ ಪಟ ಚಟಪಟ ಚಟಪಟ ಅನ್ನುವಂಗೆ ಅವ್ನು ಮಾಡ್ಕೋಬೇಕು. ಆಮೇಲೆ ಕರಿಬೇವ್ನ ಹೆಂಗೆ ಬಿಡ್ತೀರಿ, ಕರಿಬೇವು ಹಾಕಬೇಕು, ಭಾರಿ ಇಂಪಾರ್ಟೆಂಟ್, ಹಿಮೋಗ್ಲೋಬಿನ್ ಇನ್ಕ್ರೀಸ್ ಆಗ್ತೈತಿ. ಅಷ್ಟಲ್ದ ಬೆಳ್ಳುಳ್ಳಿನ ಹೆಂಗೆ ಬಿಡ್ತೀರಿ, ಬೆಳ್ಳುಳ್ಳಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಕೊಡ್ತೈತಿ ನಿಮಗೆ. ಅದನ್ನು ಬಿಟ್ರೆ ಅಟ್ಟ ನಮ್ದು ಎಲ್ಲ ರೋಗಗಳು ಬಂದು how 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 ಮಾಡಿಬಿಡ್ತಾವೆ. ಅದಕ್ಕೆ ಅದನ್ನು ಹಾಕೇನಿ. ಯಾರು ಬೆಳ್ಳುಳ್ಳಿ ಈರುಳ್ಳಿ ತಿನ್ನಂಗಿಲ್ಲ ಸ್ಕಿಪ್ ಮಾಡ್ಕೋಬೋದು, ನೋ ಪ್ರಾಬ್ಲಮ್. ಇವತ್ರನ್ನೆಲ್ಲ ಚಂದಂಗೆ ಆ ಕಡಿಂದ ಈ ಕಡೆ, ಈ ಕಡಿಂದ ಆ ಕಡೆ, ಈ ಕಡಿಂದ ಆ ಕಡೆ ಫ್ರೈ ಮಾಡ್ಕೋಬೇಕು. Because ಒಂದೊಂದು ಇಂಗ್ರೀಡಿಯೆಂಟು ನಮ್ಮ ದೇಹದ ಆರೋಗ್ಯದ ಮೇಲೆ ಭಾರಿ ಬೆನಿಫಿಟ್ಸ್ ಬೀಳ್ತಾವೆ, ಅದಕ್ಕೆ ಹೇಳಕತ್ತೇನಿ. ಇಲ್ಲಿ ನಾವು ಸ್ವಲ್ಪ ಕುಟ್ಟಿದ ಧನಿಯಾ ಅಥವಾ ಕೊತ್ತಂಬರಿ ಬೀಜ ಅಂತೀವಲ್ಲ ಅದ ಮತ್ತು ಕಾಳು ಮೆಣಸನ್ನ ಅಗಳು ಚಗಳು ಕುಟ್ಕೊಂಡಿದ್ರೆ ಹಾಕ್ಕೊಳತ್ತೇನಿ. ಇವೆರಡು ಭಾರಿ ಇಂಪಾರ್ಟೆಂಟ, ಡೈಜೆಷನ್ಗೆ ಆಗಿರ್ಬೋದು ಮತ್ತು ಹೆಲ್ತಿಗೂ ಆಗಿರ್ಬೋದು. ಅದಾದ್ಮೇಲೆ ನಾ ಇಲ್ಲಿ ಏನು ಮಾಡತ್ತೇನಿ, ಸಾಂಬಾರು ಈರುಳ್ಳಿನ ತೊಗೊಂಡು ಎರಡು ಪೀಸ್ ಮಾಡ್ಕೊಂಡು ಅವ್ನ ಹಾಕ್ಕೊಳತ್ತೇನಿ. ಸಾಂಬಾರು ಈರುಳ್ಳಿ ಅಂದ್ರೆ ಭಾಳ ಸಣ್ಣ ಸಣ್ಣ ಬರ್ತಾವ್ರಲ್ಲ ಅವ್ರಿ. ಸೊ ಅವ್ತ್ರನ್ನ ಹಾಕೊಂಡು ಅವ್ತ್ರನು ಚಂದಂಗೆ ಆ ಕಡೆದು ಈ ಕಡೆ, ಈ ಕಡೆದು ಆ ಕಡೆ ಮಾಡ್ಕೊಳತ್ತೇನಿ. ಸ್ವಲ್ಪ ತಳ ಹಿಡಿಯಾಕತ್ತೈತಿ ಅನ್ನುವಾಗ ಇಲ್ಲಿ ಏನು ಮಾಡಕತ್ತೇನಿ, ಟೊಮ್ಯಾಟೊ ಒಂದು ಕಪ್ ಅಷ್ಟು ಹಾಕ್ಕೊಂಡೇನಿ. ಅಂದ್ರೆ ಒಂದು ಟೊಮ್ಯಾಟೊ ತೊಗೊಂಡೇನಿ. ಸ್ವಲ್ಪ ನೀರು ಹಾಕ್ಕೊಂಡು ಇವ್ತ್ರನ್ನ ಎಲ್ಲತ್ರನು ಚಂದಂಗೆ ಹಣ್ಣನ್ನು ಮುದುಕಿಯಾಗಿ ಸಾಕ್ರೋ ನನಗಿನ್ನ ಬಿಟ್ಟು ಬಿಡ್ರೋ ಅತ್ ಒದರ್ಬೇಕು ಅವ್ರು. ಆ ರೇಂಜಿಗೆ ಅವ್ತ್ರನ್ನ ನಾ ಇಲ್ಲಿ ಚಂದಂಗಿ ಬೇಯಿಸ್ಕೊಳಕತ್ತೇನಿ. ಆಮೇಲೆ ಅವ್ತ್ರನ್ನೆಲ್ಲ ಚೆನ್ನಾಗಿ ಬೇಯಿಸ್ಕೊಂಡ ಮೇಲೆ ಇಲ್ಲಿ ನಾವೇನು ಮಾಡಬೇಕಪ್ಪ ಅಂತ ಅಂದ್ರೆ ಸ್ವಲ್ಪ ಸ್ವಲ್ಪ ಅದೇನು rasam ಪೌಡ್ರ್ ಆಲ್ರೆಡಿ ನಮ್ದೇನು ರೆಡಿ ಇರ್ತೈತಲ್ಲ, ನಾ ಅದನ್ನು ಇಲ್ಲೇನು ಮಾಡತ್ತೇನಿ, ಒಂದು 2-3 ಚಮಚ ಹಾಕ್ಕೊಳತ್ತೇನಿ. ನೀವು ಎಷ್ಟು ಕ್ವಾಂಟಿಟಿ ತೊಗೊಂಡಿರ್ತೀರಿ ಅದ್ರ ಮೇಲೆ ಡಿಪೆಂಡ್ ಆಗ್ತೈತಿ. ಅದಕ್ಕೆ ಅರ್ಶಿನ, ಒಂದು ಸ್ವಲ್ಪ ಅಚ್ಕಾರದ ಪುಡಿ, ಗರಂ ಮಸಾಲ, ಜೀರಿಗೆ ಪುಡಿ, ಧನಿಯಾ ಪುಡಿನೂ ಹಾಕ್ಕೊಂಡು ಚಂದಂಗಿ ಕಲಸ್ಕೊಳತ್ತೇನಿ. ನಾನಿನ್ನ ಬಿಡಲಾರೆ ಅಂಥೇಳಿ ನಾನು, ಅವರು ಅಯ್ಯೋ ಬಿಟ್ಟು ಬಿಡ್ರೋ ದೇವ್ರೇ ಅಂತ ಅವರು ಹಂಗೆ ಮಾಡಕತ್ತಾರು. ಸೊ ಚಂದಂಗೆ ಅವತ್ರನ್ನೆಲ್ಲ ಬೇಯಿಸ್ಕೊಂಡು ಆದ್ಮೇಲೆ ಇಲ್ಲಿ ಏನು ಮಾಡತ್ತೇನೆ ನೋಡ್ರಿ, ಅಕ್ಕಿ ಬ್ಯಾಳಿನ ನಾ ಇಲ್ಲಿ ತೊಳೆದಿಟ್ಕೊಂಡಿದ್ನಲ್ಲ ಅವತ್ರನ್ನ ಹಾಕತ್ತೇನೆ. ಸ್ವಲ್ಪ ಡಯಾಬಿಟಿಕ್ ಫ್ರೆಂಡ್ಲಿ ಇರೋಕ್ಕೋಸ್ಕರ ನಾ ಇಲ್ಲಿ ಏನು ಮಾಡತ್ತೇನೆ, ಬ್ಯಾಳಿ ಕ್ವಾಂಟಿಟಿ ಜಾಸ್ತಿ ತೊಗೊಂಡೇನಿ, ಅಕ್ಕಿ ಕ್ವಾಂಟಿಟಿ ಕಡಿಮೆ ತೊಗೊಂಡೇನಿ, ಅರ್ಥ ಮಾಡ್ಕೊರಿ. ಸೊ ಇಲ್ಲ ಅಂತಂದ್ರೆ ನೀವು ಬ್ರೌನ್ ರೈಸ ಇಲ್ಲ ಬೇರೆ ರೈಸನ್ನು ಯೂಸ್ ಮಾಡ್ಕೋಬಹುದು, ಬಟ್ ಈ ಕಾಂಬಿನೇಷನ್ ಬೆಸ್ಟ್ ಇರ್ತೈತಿ. ಇದ್ರನ್ನು ಚಂದಂಗಿ ಕಲಿಸಿ ಎಲ್ಲರೂ ಒಂದಾದ ಮೇಲೆ 4ರಿಂದ 5 ಕಪ್ಪಷ್ಟು ನೀವಿಲ್ಲಿ ನೀರು ಹಾಕ್ಕೋಬೇಕು. ನೀವು ಎಷ್ಟೇ ಇದನ್ನು ಮಾಡಿರಿ ಅದ್ರದ್ದು 4ರಿಂದ 5 ಕಪ್ಪಷ್ಟು ನೀರು ಹಾಕೋಬೇಕು. 1 ಕಪ್ ಅಕ್ಕಿ ಹಾಕ್ಕೊಂಡಿದ್ರೆ 4 ಕಪ್ಪಷ್ಟು ನೀರು ಹಾಕ್ಕೋಬೇಕು. ಇದ ಕ್ವಾಂಟಿಟಿ ನೀವು ನೆನಪಿಟ್ಕೋರಿ. ಸೊ ಚಂದಂಗೆ ಹೀಗೆಲ್ಲ ನೀರು ಹಾಕಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತು ಉಪ್ಪನ್ನು ಇವ್ರದ್ರಾಗ ಸೇರಿಸಿ ಎಲ್ಲರೂ ಒಂದು ಮಾಡಿ ಚಂದಂಗೆ ಅವತ್ರನ್ನೆಲ್ಲ ಕಲಿಸಿ ಬಿಡಾಕತ್ತೇನಿ. ಹಿಂಗೆ rasam rice ನೀವು ಆರಾಮ್ಸೆ ಮಾಡ್ಕೋಬಹುದು. ಸೊ ನೋಡ್ರಿ, ಇಲ್ಲಿ ಸ್ವಲ್ಪ ಒಂದು ಕುದಿ ಬರೋವರೆಗೂ ವೇಟ್ ಮಾಡಬೇಕು. ಮತ್ತು ಏಕ್ದಮ್ ಟೇಸ್ಟ್ ಅಂದ್ರೆ ಸೂಪರ್ ಡೂಪರ್ ಇರ್ತೈತಿ. ಆಮೇಲೆ ಇದನ್ನು ಕುಕ್ಕರ್ ವಿಸಿಲ್ ಮುಚ್ಚಿ ಒಂದು 3ರಿಂದ 4 ಸೀಟಿ ನಾ ಇಲ್ಲೇ ತೊಗೊಳತ್ತೇನಿ. ಸೊ ಈ ಸೀಟಿ ಆದಮೇಲೆ ಎಲ್ಲ ಪ್ರೆಷರ್ ಹೋದ್ಮೇಲೆ ಇದನ್ನು ರೈಸದ್ದು ಇದನ್ನು ಹಿಂಗೆ ಓಪನ್ ಮಾಡ್ಕೊಂಡು ಒಂದು ಈಗ ನಾವು ಸಾರದು ಕಡಿತೀವಲ್ಲ, ಚೆನ್ನಾಗಿ ಮಸಿತೀವಲ್ಲ, ಅದ್ರಲ್ಲಿ ಏನು ಮಾಡಬೇಕು, ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. Because soft ಆಗ್ಬೇಕು. ಇದು ರೈಸ್ ಉದುರು ಉದುರು ಇತ್ತಂದ್ರೆ ಅದ್ರ ಟೇಸ್ಟ್ ಅನ್ಸಂಗಿಲ್ಲ. ಹಿಂಗೆ ಇದನ್ನು ಮಾಡ್ಕೊಂಡು ಒಂದು ಸೌಟ್ ತೊಗೊಂಡು ಎಲ್ಲ ಚಂದಂಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಆಲ್ರೆಡಿ ಏನು ಮಾಡೀನಿಪ್ಪ ಅಂತಂದ್ರೆ ಹುಣಸೆ ಹಣ್ಣಿನ ರಸ ತೆಗೆದು ಇಟ್ಕೊಂಡಿದ್ನಿ. ಆ ಹುಣಸೆ ಹಣ್ಣಿನ ರಸಾನ ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ. ಯಾಕಂದ್ರೆ rasam ಅಂದ್ರೆ ಸ್ವಲ್ಪ ಹುಳಿ ಇದ್ದೇ ಇರ್ತೈತಿ, ಹೌದಿಲ್ಲ? ಅದಕ್ಕೆ ಮತ್ತು ಇದಕ್ಕೆ ನೀವೇನು ಬೆಲ್ಲ ಗಿಲ್ಲ ಹಾಕುವಂಥ ಅವಶ್ಯಕತೆ ಇಲ್ಲ. ಇದು ಪರ್ಫೆಕ್ಟ್ ನಾ ಏನು ಮೆಜರ್ಮೆಂಟ್ ಹೇಳೇನಲ್ಲ ಇಷ್ಟ ಮಾಡ್ರಿ ನೀವು ಸಾಕು. ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣಿಗೆ ಸ್ವಲ್ಪ ಜಾಸ್ತಿನ ನೀರು ಹಾಕ್ಕೊಂಡೇನಿ. ಯಾಕಂದ್ರೆ rasam rice ಸ್ವಲ್ಪ ಲಿಕ್ವಿಡ್ ಕನ್ಸಿಸ್ಟೆನ್ಸಿ ಒಳಗೆ ಇರ್ತೈತಿ. ಇದೆಲ್ಲ ಕಂಪ್ಲೀಟ್ ಮಿಕ್ಸ್ ಆದ್ಮೇಲೆ ಇದನ್ನ ಏನು ಮಾಡ್ಬೇಕಂತಂದ್ರೆ ಒಂದು 5 ನಿಮಿಷ ಬೇಯಿಸ್ಬೇಕು. ಸಣ್ಣ ಲೋ ಫ್ಲೇಮ್ ಒಳಗೆ ಚಂದಂಗೆ ಇದನ್ನು ಬೇಯಿಸ್ಕೋಬೇಕು. ಅದು ಬೇಯೋದ್ರೊಳಗೆ ನಾನು ನಿಮಗೆ ಇದ್ರದ್ದು ಬೆನಿಫಿಟ್ಸ್ ಹೇಳ್ತೇನೆ ಕೇಳ್ರಿ. ಫಸ್ಟ್ rasam rice ಸ್ಪೆಷಲಿ ಡಯಾಬಿಟಿಕ್ಕಿಗೆ ಇದು ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ಇದ್ರಾಗ ಮೆಂತ್ಯ ಜೀರಿಗೆ ಯೂಸ್ ಮಾಡಿರ್ತೀವಿ, ಅವೆಲ್ಲನೂ ನಮ್ಮ ಬ್ಲಡ್ ಶುಗರ್ ಲೆವೆಲ್ ಕಡಿಮೆ ಮಾಡೋಕೆ ಹೆಲ್ಪ್ ಮಾಡ್ತಾವೆ. ಅಷ್ಟೇ ಅಲ್ಲದೆ ಇದ್ರಾಗ ನೀರಿನಂಶ ಜಾಸ್ತಿ ಇರೋದ್ರಿಂದ ನಮಗೆ ವೇಟ್ ಲಾಸಿಗೂ ಹೆಲ್ಪ್ ಮಾಡ್ತೈತೆ. ಮತ್ತು ಇದ್ರಾಗ ಹುಳಿ ಪದಾರ್ಥಗಳನ್ನು ಯೂಸ್ ಮಾಡಿರೋದ್ರಿಂದ, ಹುಣಸೆ ಹಣ್ಣು ಟೊಮ್ಯಾಟೊ ಮಾಡೋದ್ರಿಂದ which are very low glycemic index ಇರೋದ್ರಿಂದ ಬ್ಲಡ್ ಶುಗರ್ ಲೆವೆಲ ಕಡಿಮೆ ಆಗ್ತೈತಿ. ಅಷ್ಟೇ ಅಲ್ಲದೆ ಇದ್ರಾಗ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಟೊಮ್ಯಾಟೊ ಎಲ್ಲ ಯೂಸ್ ಮಾಡಿರೋದ್ರಿಂದ ಥೈರಾಯ್ಡ್ ಗ್ರಂಥಿಗೆ ಇವು ಭಾರಿ ಇಂಪಾರ್ಟೆಂಟ್. ಆರಾಮಿಲ್ದಾಗ ಇದೊಂದು ಪರ್ಫೆಕ್ಟ್ ರೆಸಿಪಿನ ಅಂತ ಹೇಳ್ರ ತಪ್ಪಾಗೋದಿಲ್ಲ. ಇದ್ರದ್ದು ಡೀಟೇಲ್ಡ್ ಬೆನಿಫಿಟ್ಸ್ ಎಲ್ಲನೂ ಡಿಸ್ಕ್ರಿಪ್ಷನ್ದಾಗ ಕೊಟ್ಟೇನಿ, ಚೆಕ್ ಮಾಡ್ಕೊರಿ. ಇದ್ರ ಜೊತೆ ಒಂದು ಹೆಸರು ಬ್ಯಾಳಿ ಕೋಸಂಬರಿ ಮಾಡ್ಕೊಂಡಿನಿ. ಹೇಳಿಲ್ಲ ಒಂದು ಏನರ ತಿನ್ನಕ್ಕೆ ಸೈಡ್ ಇರ್ಬೇಕು, ಭಾರಿ ಇರ್ತೈತೆ ಅಂತ. ಹಪ್ಳ ಗಿಪ್ಳ ತಿನ್ನಕ್ಕೆ ಆಗೋದಿಲ್ಲ, ತಿನ್ಬೋದು. ರೋಸ್ಟೆಡ್ ನಂಗೆ ಇಷ್ಟ ಆಗಂಗಿಲ್ಲ, ಹಿಂಗಾಗಿ ನಾ ಇದು ಮಾಡ್ಕೊಂಡಿನಿ. ಏನಿಲ್ಲ, ನೆನೆಸಿದ ಹೆಸರು ಬ್ಯಾಳಿ, ಸೌತೆಕಾಯಿ, ಈರುಳ್ಳಿ, ಸ್ವಲ್ಪ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ, ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು. ನಾ ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಅವಾಯ್ಡ್ ಮಾಡೋಕೆ ಟ್ರೈ ಮಾಡ್ತೇನೆ. ಸ್ವಲ್ಪ ಕರಿಬೇವು ಹಾಕಿ ಅದ್ರಾಗ ಒಂದು ಚೂರು ಏನಂತಾರೆ ಅದನ್ನು, ಜೀರಿಗೆ, ಸಾಸ್ವೆ, ಉಪ್ಪು ಅದೆಲ್ಲ ಹಾಕ್ಕೊಂಡೆ ಸ್ವಲ್ಪ ಧನಿಯಾ ಪುಡಿ, ಆ ಪುಡಿ ಈ ಪುಡಿ ಹಾಕ್ಕೊಂಡು ಚಂದಂಗೆ ಕೈಲೇನ ಕಿವುಚ್ಬೇಕು. ಅವಾಗ ಸೌತೆಕಾಯ್ದು ನೀರು ಬಿಡ್ತೈತದ. ಸೊ ಅವಾಗ ಟೇಸ್ಟ್ ಅನಿಸ್ತೈತಿ. ಹಿಂಗೆ ಚಂದಂಗೆ ಕೈಲೇ ಕಿವುಚ್ಕೊಂಡು ತಿಂದ್ರೆ ಮಸ್ತ್ ಇರ್ತೈತಿ. ಈ ಥರದ ಬೆನಿಫಿಟ್ಸ್ ಬೇಕಂತಂದ್ರೆ ನನಗೆ ಕಮೆಂಟ್ ಸೆಕ್ಷನ್ದಾಗ ತಿಳಿಸ್ರಿ, ನಾನು ನಿಮ್ಗೆ ಇದ್ರದ್ದು ಸ್ಪೆಷಲ್ ಬೆನಿಫಿಟ್ಸ್ ಹೇಳ್ತೀನಿ. ಬಟ್ ಇವಾಗ ನಮ್ದು ಮೇನ್ ಏನ rasam rice. ಯಾರೆಲ್ಲ ವೇಟ್ ಲಾಸ್ ಮಾಡ್ಬೇಕಂತ ಅನ್ಕೊಳಕತ್ತಿರ್ಲ ಅವ್ರು ಮೊದಲು ಟ್ರೈ ಮಾಡಿರಿ. ಯಾಕಪ್ಪ ಅಂತಂದ್ರೆ ಇದ್ರಾಗ ಕಡ್ಮೆ ಕ್ಯಾಲರಿ ಇರ್ತೈತಿ, ತಿಂದ್ರೆ ಮನಸ್ಸಿಗೆ ತೃಪ್ತಿನೂ ಆಗ್ತೈತಿ ಮತ್ತು ಮೆಟಾಬಾಲಿಸಮ್ನ ಜಾಸ್ತಿ ಇದು ಹೆಚ್ಚು ಮಾಡ್ತೈತಿ. ಅಷ್ಟ ಅಲ್ದನ ಇದನ್ನು ನೀವು ಬೇರೆ ಬೇರೆ ಇದರಿಂದನೂ ಬಳಸ್ಬೋದು, ಬರೀ ರೈಸ್ ಅಷ್ಟಲ್ಲ, ಬೇರೆ ಬೇರೆಯಿಂದನೂ ಬಳಸಬಹುದು, ಅದರಿಂದನೂ ಬೆನಿಫಿಟ್ಸ್ ಜಾಸ್ತಿ ಇರ್ತೈತಿ. I hope ಈ ಇನ್ಫಾರ್ಮೇಷನ್ ನಿಮಗೆ ಭಾಳ ಯೂಸ್ಫುಲ್ ಇತ್ತು ಅಂತ ಅನ್ಕೊತೇನೆ. ಏನು ಅನಿಸ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನ್ದಾಗ ತಿಳಿಸ್ರಿ. ನಾಳೆ ಮತ್ತೊಂದು ವೀಡಿಯೋಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿವರೆಗೂ ಬೈ, ಲವ್ you all.